ನೆನ್ನೆ ಕೈಯಲ್ಲೇ ಇಟ್ಕೊಂಡಿದ್ದೆ.
ಇಲ್ಲ, ಹಾ, ಅಷ್ಟೇ ಮುಗೀತದ, ಅಷ್ಟೇ ಹೋಯ್ತು.
ಹ್ಯಾಪಿ birthday ಹೇಳ್ರು.
ಬನ್ನಿ, ಹಂಗೆ ಒಂಚೂರು ಹಾಗೆ ಬನ್ನಿ.
ನಾವು ರೆಸಾರ್ಟಲ್ಲಿ ಬೆಣ್ಣೆ ಪ್ಯಾಕೆಟ್ ಕತ್ಕೊ ಹೋಗ್ತಾ ಇದೀವಿ. ಇಲ್ಲಿ ಎಲ್ಲ ಜೋಬಳಕ್ ತುಂಬ್ಕೊತವ್ನೆ.
ಅವ್ರು ನೋಡ್ತಾರೆ.
ವೀರಪ್ಪನ್ ಕರಿಯ. ಎಲ್ರಿಗೂ ನಮಸ್ಕಾರ, welcome to the channel. ನಾಳೆ ಬರ್ಡೇ ಇರೋದ್ರಿಂದ ಇವತ್ತು ರೆಸಾರ್ಟಿಗೆ ಹೋಗ್ತಾ ಇದೀವಿ, ರ್ಯಾವಿಶಿಂಗ್ ರಿಟ್ರೀಟ್ಗೆ. ಆಲ್ರೆಡಿ ಒಂದ್ಸಲ ಹೋಗಿದೀವಿ, ಅಂದ್ರೂ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಇನ್ನೊಂದ್ಸಲ ಹೋಗ್ತಾ ಇದೀವಿ. ಆ, ನಾನು, ನಂದು, ಪವಿ ಮತ್ತೆ ಆ, ನಮ್ಮ ಮಾವನ್ ಮಗ ಒಬ್ಬ ಬರ್ತಾ ಇದ್ದಾನೆ.
ಅದೇ ಕೇಕ್ ಅಲ್ಲಿ ಇರಿಸ್ತೇನೆ.
ಸೊ ರೆಸಾರ್ಟ್ ಎಲ್ಲ ಆಲ್ರೆಡಿ ನೋಡಿರ್ತೀರಾ, ಅಂದ್ರೂ ಈ ವ್ಲಾಗಲ್ಲಿ ಹೆಂಗೆ ಎಂಜಾಯ್ ಮಾಡ್ತೀವಿ ಏನು ನೋಡಿ.
ಎಲ್ಲಿ ತಗೊಳ್ಳೋದು? ಏನು?
ನಾಳೆ ನನ್ನ ಬರ್ಡೇ ವಿಶ್ ಮಾಡಿ.
ಅದು ಆ ರೋಡ್ ನೈಸ್ ರೋಡ್.
ಬಾಯ್ ಬಾಯ್, ಮತ್ತೆ ಸಿಗ್ತೀನಿ.
ಎಣ್ಣೆನಾ?
ಅಲ್ಲಿ ಹೋಗಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಒಂದು ನೈಸ್ ರೋಡಿಗೆ ಹತ್ತಿದ ತಕ್ಷಣ.
ಬಾಯ್ ಬಾಯ್. ಹೇಗೆ ದೊಡ್ಡ ಮನ್ಸ್ ಮಾಡಿ ಪವಿ ಚೈನ್ನ ಗಿಫ್ಟ್ ಮಾಡ್ತಾ ಇದ್ದಾನೆ. Thanks Pavi, thank you so much. Thanks ಹೇಳವ ಪವಿ ಮಾಮಂಗೆ.
ಏನಪ್ಪ? ಹಾಯ್, ಎಲ್ರಿಗೂ ನಮಸ್ಕಾರ. ನಾವಿವತ್ತು ಹೋಗ್ತಾ ಇದೀವಿ ಒಂದು ರೆಸಾರ್ಟ್ಗೆ, ಬನ್ನಿ ರಾಮನಗರದ ಇದಕ್ಕೆ. ಎಂಜಾಯ್ ಮಾಡ್ಕೊಂಡು ಫುಲ್ ಅಲ್ಲಿ ಹೇಗಿರುತ್ತೆ ಏನು ಎಂತ ಅಂತ ನೀಟಾಗಿ ನಾವು ವಿವರಿಸ್ತೀವಿ. ಅಲ್ಲಿ ತನಕ ವಾಚ್.
ನೀನು ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಬೋದು ಪವಿ.
ಮಾಡಿದ್ರೆ ಅದೇ ಮುಗೀತು, ಎಲ್ಲರೂ ನೋಡಿ ಸೈಡಿಗೆ ಹೋಗ್ತಾರೆ.
ಹ್ಮ್ ಅದಕ್ಕೆ ಮಾಡು ಒಂದು. ನೀವು ಎಲ್ಲಿಗೆ ಹೋಗ್ತಾ ಇದ್ದೀರಾ? ಹಾಂ, ಹಾಯ್ ಮಾಡಿ, ಹಾಯ್ ಮಾಡಿ, ವಿಡಿಯೋ ಮಾಡ್ತಾ ಇದ್ದೀನಿ. ಧೀರನ್ ಇಲ್ಲಿ ಹಾಯ್ ಮಾಡಿ, ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋಗೆ ಹಾಯ್ ಹೇಳಿ. ಹಾಯ್ ಹೇಳೋ, ಹಾಯ್ ಅನ್ನು. ಅನ್ನಲ್ಲ ಇನ್ನು ನೀನು ಹಾಯ್ ಮಾಡು. ಬರೀ ಬಾಯಲ್ಲಿ ಹೇಳು ಹಾಯ್ ಅಂತ. ಈ ಸತಿ ರೆಸಾರ್ಟಿಗೆ ತಾರಲ್ಲಿ ಹೋಗಿದ್ವಿ. ಸ್ವಲ್ಪ ಆಫ್ ರೋಡ್ ಥರ ಸಿಗುತ್ತೆ, ಮಣ್ಣು ರೋಡು. ತಾರಲ್ವಾ ಫುಲ್ಲು ಚೆನ್ನಾಗಿರುತ್ತೆ ಆಫ್ ರೋಡಲ್ಲಿ ಸ್ಪೀಡಾಗಿ ಹೋದರೆ ಅಂತ ಅಂದ್ಬಿಟ್ಟು ಪವಿ ಸ್ಪೀಡಾಗಿ ಓಡಿಸ್ತಾ ಇದ್ದ. ಫುಲ್ ಭಯ ಆಗ್ತಾಯಿತ್ತು. ಎಲ್ಲರೂ ಇನ್ನೂ ಸ್ಪೀಡು ಇನ್ನೂ ಸ್ಪೀಡು ಅಂತ ಅಂತಾಯಿದ್ರು. ನಾನು ಪಾಪನ ಕೈಯಲ್ಲಿ ಇಟ್ಕೊಂಡಿದ್ದೆ, ಸುಮ್ಮನಿರೋ ಸುಮ್ಮನಿರೋ, ನಿಧಾನಕ್ಕೋಗಿ ನಿಧಾನಕ್ಕೋಗಿ ಅಂತ ಕಿರುಚ್ತಾ ಇದ್ದೆ. ಇವಾಗ ರೆಸಾರ್ಟಿಗೆ ಬಂದ್ವಿ. ಲಾಸ್ಟ್ ಟೈಮ್ಗಿಂತ ಈ ಸಲ ತುಂಬಾ ಡಿಫ್ರೆಂಟ್ ಅಂತ ಅನಿಸ್ತು. ಡಿಫ್ರೆಂಟ್ ಅಂದರೆ ಗೇಮ್ಸ್ಗಳೆಲ್ಲ ಆ್ಯಡ್ ಆನ್ ಮಾಡಿದ್ದಾರೆ. ತುಂಬ ಚೆನ್ನ ಚೆನ್ನಾಗಿರೋ ಇಂಡೋರ್ ಗೇಮ್ಸ್ಗಳೆಲ್ಲ ಆ್ಯಡ್ ಆನ್ ಮಾಡಿದ್ದಾರೆ. ಹಾಗೆಯೇ ಒಂದಷ್ಟು ರೂಲ್ಸ್ ಕೂಡ ಚೇಂಜಸ್ ಆಗಿದೆ ಈ ಸಲ. ಸೊ ಏನೇನು ಅಂತ ಈ ವಿಡಿಯೋದಲ್ಲಿ ನಿಮ್ಗೆ ಹೇಳ್ತೀನಿ. ಹಾಗೆಯೇ ನಾವು ಲಾಸ್ಟ್ ಟೈಮ್ ಬಂದಾಗ ಈ ಮಾವಿನ ಮರದ ಹತ್ರ ಕೆಳಗಡೆ ಪಾರ್ಕಿಂಗ್ ಮಾಡೋಕ್ಕೆ ಬಿಡ್ತಾರೆ. ಸೊ ಅಲ್ಲಿ ಪಾರ್ಕಿಂಗ್ ಮಾಡಿದ ಬೆಳಗ್ಗೆ ಅಷ್ಟೊತ್ತಿಗೆ ಕಾರ್ ಮೇಲೆಲ್ಲ ಮೇಣ ಎಲ್ಲ ಬಿದ್ದುಬಿಟ್ಟಿತ್ತು. ಅದನ್ನು ವಾಶ್ ಮಾಡ್ಸೋಕ್ಕೆ ಎಕ್ಸ್ಟ್ರಾ ಖರ್ಚಾಯಿತು. ಸೊ ಹಾಗಾಗಿ ಈ ಸಲ ಮಾರ್ನಿಂಗ್ ಟೈಮ್ ಮಾತ್ರ ಅಲ್ಲಿ ನಿಲ್ಲಿಸಿ ಆಮೇಲೆ ನೈಟ್ ಹೋಗ್ಬಿಟ್ಟು ಹೊರಗಡೆ ನಿಲ್ಲಿಸಿ ಬಂದಿದ್ರು ಹೋಗಿ, ಆ ಥರ ಆಗಬಾರ್ದು ಅಂತ ಅಂದ್ಬಿಟ್ಟು. ನಾವು ಅಲ್ಲಿಗೆ ರೀಚ್ ಆಗೋ ಅಷ್ಟರಲ್ಲಿ ಟೂ ತರ್ಟಿ ಆಗಿತ್ತು. ಬೆಂಗಳೂರಿಂದ ನಾವು ಒಂದು ಹತ್ತತ್ರ ಫಾರ್ಟಿ ಫೈವ್ ಮಿನಿಟ್ಸ್ ಅಷ್ಟರಲ್ಲಿ ಅಲ್ಲಿಗೆ ಹೋಗಿದ್ವಿ. ತುಂಬಾ ಬೇಗನೆ ಬರ್ಬೋದು ಈ ರೆಸಾರ್ಟಿಗೆ. ಹೋದ ತಕ್ಷಣ ಬುಕ್ಕಿಂಗ್ ಫಾರ್ಮ್ಯಾಲಿಟೀಸ್ ಎಲ್ಲ ಮುಗಿಸ್ಕೊಂಡು ಈ ಥರ ಬ್ಯಾಂಡ್ಗಳು ಹಾಕ್ತಾರೆ. ಇದು ಡಿಫ್ರೆಂಟ್ ಡಿಫ್ರೆಂಟ್ ಪ್ರೈಸಿಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಲರಲ್ಲಿರುತ್ತೆ. Black band V V I P band ಅಂತ. ಇದನ್ನು ತಗೊಂಡ್ರೆ ಗೇಮ್ಸ್ಗಳೆಲ್ಲದೂ ಕೂಡ ಫ್ರೀ, ಯಾವುದಕ್ಕೂ ಕೂಡ ನಾವು ಪೇ ಮಾಡೋ ಹಂಗಿರಲ್ಲ. ಇನ್ನು ಗ್ರೀನ್ ಕಲರ್, ಯೆಲ್ಲೋ ಕಲರ್ ಯಾವ್ದ್ಯಾವ್ದೋ ಬ್ಯಾಂಡ್ಗಳಿದೆ, ಅದರಲ್ಲೆಲ್ಲ ಒಂದೊಂದು ಗೇಮ್ಸಿಗೆ ಪೇ ಮಾಡೋ ಥರ ಇರುತ್ತೆ. ಸೊ ಈ ಬ್ಯಾಂಡಿಗೆ ಯಾವುದಕ್ಕೂ ಕೂಡ ಪೇ ಮಾಡಿಸ್ಕೊಳ್ಳಲ್ಲ.
ನಮ್ಮವ್ರು ಸರಿ ಇಲ್ಲ.
ಅದೇನ ಏನಿದೆ ಅದರಲ್ಲಿ
ಇದು ಮೇಕಪ್ ಕಿಟ್. ಇದು ಇದು ನನ್ನ ಮೇಕಪ್ ಕಿಟ್.
ತೋರ್ಸು ಏನೇನಿದೆ
ಹಾ, ಸಂಜೆ ತೋರಿಸ್ತೀನಿ.
ಆ ಕಡೆ ಇದೆ, ತಗೋ ಅದನ್ನು.
ಆ ಕಡೆ ಆ ಕಡೆ
ಏನಮ್ಮ ಅದು?
ಇದ್ರೊಳಗಡೆ ಎರಡು ಗಾಗಲ್.
ಹ್ಞೂ ಹಾಯ್ ಮಾಡೋದಿರು ಇಲ್ಲಿ ಕಂದ, ಹಾಯ್ ಮಾಡಿ.
ಅಲ್ಲ, ಎರಡಿದಾವೆ.
ಹಾಯ್.
ಬೇರೆ
ಎಲ್ಲಿ ಓಡಾಡ್ತಾ ಇದ್ದೀರಾ?
ಇಟ್ಕೋಬೋದಾ?
ಇಲ್ಲ, ತಗೊಬನ್ನಿ ಸರ್.
ಮತ್ತೆ ನನ್ ಮರ್ಯಾದೆ ಕಳೀಲೇ, ಯೂಟ್ಯೂಬ್ ಅಲ್ಲೆಲ್ಲ ಕಳಿಬೇಡ ಕಣಲೇ, ದೊಡ್ಡ ಕುಡ್ಕ ಅಂತಾರೆ.
ನಿನ್ ಮತ್ತೆ ಅದೇ ಅಲ್ವಾ? ಇವನ್ ನೋಡು ಎಷ್ಟು ನೀಟಾಗಿ ಮಜ್ಜಿಗೆ ಇಟ್ಕೊಂಡವನೆ.
ಏಯ್, ಮಜ್ಜಿಗೆ
ಕೇಕ್ ಇಲ್ಲಿ ಇಟ್ಕೊಳ್ಳು
ಏಯ್,
ಚಿನಿ, ಅವನು ಇಟ್ಕೋ. ಪವಿ ಇಲ್ಲಿ ನೋಡು.
ಮೂರು ಗಂಟೆವರೆಗೂ ಇರುತ್ತೆ ಊಟ.
ಹಾ, ಈಗಲೇ ಬಂದ್ಬಿಡ್ತೀವಿ. ಈಗ ಈಗ ಈಗಲೇ ಊಟಕ್ಕೆ ಬಂದ್ ಬಂದ್ಬಿಡ್ತೀವಿ.
ಏ ಎಲ್ಲ ಇಲ್ಲಿ ನೋಡ್ರು.
ನಾವು ಪೂಲ್ ರೂಮ್ನ ಬುಕ್ ಮಾಡಿದ್ವಿ. ಎರಡು ರೂಮಿಗೆ ಒಂದು ಪೂಲ್ ಇರುತ್ತೆ. ಇಲ್ಲಿ ಎರಡು ಕಾಟ್ಸ್ ಇರುತ್ತೆ, ನಾಲ್ಕು ಜನ ಮಲ್ಕೋಬೋದು. ನಾವು ಲಾಸ್ಟ್ ಟೈಮ್ ಬಂದಾಗಲೂ ಇದೇ ರೂಮಲ್ಲೇ ಇದ್ವಿ. ಸೊ ಈ ಟೈಮ್ ಬೇರೆದು ಮಾಡಬೇಕಾಗಿತ್ತು ಅಂತ ಅನ್ಕೊತಾ ಇದ್ವಿ.
ಟಿವಿ ಫಾರ್ you.
ಹಾಗೆ ತುಂಬ ಜನ ನಾನು ಹಾಕಿರೋ ಡ್ರೆಸ್ ಬಗ್ಗೆ ಕೇಳ್ತಾ ಇದ್ರಿ, ಲಿಂಕ್ಸ್ ಕೇಳ್ತಾ ಇದ್ರಿ. ಇದು ಆನ್ಲೈನಲ್ಲಿ ತೊಗೊಂಡಿರೋದಲ್ಲ, ಆಫ್ಲೈನು. ಟಾಪ್ ಬಂದು ಜಯನಗರಲ್ಲಿ ತೊಗೊಂಡಿದ್ದು, ಪ್ಯಾಂಟ್ ಬಂದು ಕಮರ್ಷಿಯಲ್ ಸ್ಟ್ರೀಟಲ್ಲಿ ತೊಗೊಂಡಿದ್ದು. ಈಗ ಮೊನ್ನೆ ಮೊನ್ನೆ ಹೋಗಿದ್ದೆ ಬರ್ಡೇಗೆ ಶಾಪಿಂಗ್ ಮಾಡೋಣ ಅಂತ ಕಮರ್ಷಿಯಲ್ ಸ್ಟ್ರೀಟಿಗೆ. ಇವಾಗ ಊಟಕ್ಕೆ ಬಂದ್ವಿ. ನಾವು ಬಂದಿದ್ದು ಟೂ ತರ್ಟಿ ಆಗಿತ್ತು. ಚೆಕ್ ಇನ್ ಫಾರ್ಮಾಲಿಟೀಸ್ ಎಲ್ಲ ಮುಗಿಸ್ಕೊಂಡು ರೂಮಿಗೆ ಹೋಗಿ ಲಗೇಜ್ ಇಟ್ಟು ಬರೋ ಅಷ್ಟರಲ್ಲಿ ಹತ್ತತ್ರ ತ್ರೀ ಓ ಕ್ಲಾಕ್ ಆಗಿತ್ತು
ಇಡೋ ಬಿಡು ಅಂತ ಹೇಳ. ಫ್ರೂಟ್ಸ ನೀನ್ ತಿನ್ನೋದು
Diet ನಿನಗೆ ಯಾವ್ದು?
ಊಟಕ್ಕೆ. ಸೊ ಒಂದೇ ಸಲ ಎಲ್ಲನೂ ಹಾಕೋಬಿಡೋಣ ಅಂತ ಹಾಕ್ಕೊಂಡು ಬಂದ್ವಿ.
ಒಂದೊಂದು ಹೇಳಿ ಬಂದ್ನಲ್ಲ.
ಯಾಕಂದರೆ ತ್ರೀ ಓ ಕ್ಲಾಕಿಗೆ ಲಾಸ್ಟ್ ಊಟ, ಆಮೇಲಿಂದ ಎಲ್ಲನೂ ತೆಗ್ದಿಡ್ತಾಯಿದ್ರು. ಹಾಗಾಗಿ ಎಲ್ಲನೂ ತಿನ್ನೋಣ ಅಂತ ಅನಿಸ್ತಾ ಇರುತ್ತೆ. ಎಲ್ಲ ವೆರೈಟೀಸ್ ಇತ್ತು. ನೀವು ನೋಡ್ತಿರೋ ಹಾಗೆ ಡೆಸರ್ಟಲ್ಲಿ ಮತ್ತು ತುಂಬಾ ವೆರೈಟೀಸ್ ಇತ್ತು. ಡೆಸರ್ಟ್ಸಲ್ಲಂತೂ ಸಖತ್ ಆಪ್ಷನ್ಸ್ ಇತ್ತು.
ನೀನ್ ಹಾಕೊಂಡಿದ್ಯಾ ಪವಿ?
ಮತ್ತು ಲೈವ್ ಕೌಂಟರ್ಸ್ ಕೂಡ ಇತ್ತು. ಏನು ತಿನ್ನಬೇಕು ಏನು ಬಿಡಬೇಕು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ.
ಊಟ ಎಲ್ಲನೂ ಮುಗಿಸ್ಕೊಂಡು ಇವಾಗ ಜಿಪ್ಲೈನ್ ಆಡೋಣ ಅಂತ ಹೋಗ್ತಾ ಇದ್ದೀವಿ.
ನಾನು ಬರ್ತಾ ಇಲ್ಲ.
ನನಗೆ ನಂದೀಪ್ ಜೊತೆ ಹೋಗ್ಬೇಕಂತ ಇತ್ತು, ಇಬ್ಬಿಬ್ರನ್ನ ಕಳಿಸ್ತಾರೆ ಇಲ್ಲಿ.
ಏ, ಇದ್ರಲ್ಲಿ ಹೊಡಿಲ್ಲ, ಇದೊಂಥರ ಕೆಳಗೆ ಹತ್ತೆ ಬರ್ತೀನಿ.
ಬಟ್ ಪಾಪು ಜೊತೆ ಯಾರಾದರೂ ಒಬ್ಬರು ಇರಲೇಬೇಕು, ಅವ್ನು ಯಾರ ಹತ್ರಕ್ಕೂ ಹೋಗಲ್ಲ. ಸೊ ಹಂಗಾಗಿ ನಾನು ಗೇಮ್ ಆಡ್ತಿರ್ಬೇಕಾದ್ರೆ ಅವ್ರು ಇಟ್ಕೊಂಡಿರ್ತಾಯಿದ್ರು, ಅವರು ಗೇಮ್ ಆಡಬೇಕಾದ್ರೆ ನಾನು ಇಟ್ಕೊಂಡಿರ್ತಾಯಿದ್ದೆ. ಈ ಥರ ಬ್ಯಾಲೆನ್ಸ್ ಮಾಡ್ತಾಯಿದ್ವಿ. ಹೋಗ್ತಾನೆ ಬೇರೆಯವ್ರ ಹತ್ರ, ಬಟ್ ಒಂದೊಂದ್ಸಲಿ ಒಂದೊಂದು ಥರ ಅವ್ನ್ದು ಮೈಂಡ್ ಹೆಂಗಿರುತ್ತೆ ಅಂತಲೇ ಗೊತ್ತಾಗಲ್ಲ. ಜಿಪ್ಲೈನ್ ಅಂತೂ ಇಲ್ಲಿ ತುಂಬಾ ಚೆನ್ನಾಗಿದೆ, ಸಖತ್ ಎಕ್ಸ್ಪೀರಿಯೆನ್ಸು. ನೀವು ಯಾರಾದರೂ ಇಲ್ಲಿಗೆ ಹೋದರೆ ಇದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿ, ಅಷ್ಟು ಸಖತ್ತಾಗಿರುತ್ತೆ. ಯಾವುದೇ ರೀತಿ ಭಯ ಇರಲ್ಲ, ನಿಧಾನಕ್ಕೆ ಹೋಗುತ್ತೆ, ಸ್ಪೀಡಾಗೇನು ಹೋಗಲ್ಲ. ನಾನಂತೂ ಸಣ್ಣ ಇದ್ದೀನಲ್ಲ, ಸೊ ಫುಲ್ಲು ಹೋಗೋಕ್ಕೆ ಆಗಲಿಲ್ಲ. ಅರ್ಧಕ್ಕೆ ಅರ್ಧ ಅಂದರೆ ಮುಕ್ಕಾಲಷ್ಟಕ್ಕೆ ನಿಂತ್ಕೊಂಡೆ. ಆಮೇಲಿಂದ ಅವರು ಒಂದು ದಾರ ಕೊಟ್ಟು ನನ್ನ ಆ ಕಡೆಗೆ ಎಳ್ಕೊಂಡ್ರು. ಇದಕ್ಕೆ ಫೈವ್ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ. ಬಟ್ ನಮ್ಮದು ಬ್ಲ್ಯಾಕ್ ಬ್ಯಾಂಡ್ ಅಲ್ವಾ, V V I P band, ಹಾಗಾಗಿ ನಮಗೆ ಫ್ರೀ ಇತ್ತು. ಬಟ್ ಬೇರೆಯವರಿಗೆಲ್ಲ ಇದಕ್ಕೆ ಎಕ್ಸ್ಟ್ರಾ ಚಾರ್ಜಸ್ ಇರುತ್ತೆ. ಇವಾಗ ನೋಡಿ, ನಾನು ಅಲ್ಲಿ ಸ್ಟ್ರಕ್ ಆಗಿಬಿಟ್ಟಿದ್ದೀನಿ. ಮುಕ್ಕಾಲಷ್ಟು ಬಂದೆ, ಮತ್ತೆ ಈ ಕಡೆಗೆ ಅಲ್ಲಿಗೆ ಸ್ಟಾಪ್ ಆಗಿಬಿಡ್ತು. ಫುಲ್ಲು ವೆಯ್ಟ್ ಇರ್ತಾರಲ್ಲ ಅವ್ರು ಕರೆಕ್ಟಾಗಿ ಬರ್ತಾರೆ. ಬಟ್ ಈ ಥರ ಸಣ್ಣ ಇದ್ದರೆ ಈ ಥರದ್ದೆಲ್ಲ ಪ್ರಾಬ್ಲಮ್ಸ್ ಆಗುತ್ತೆ. ಅವರು ಅದನ್ನು ಇಟ್ಕೊಂಡು ಇಟ್ಕೊಂಡು ಸ್ವಲ್ಪ ಮುಂದೆ ಬನ್ನಿ ಅಂತ ಅಂದರು. ಸೊ ಹಂಗಾಗಿ ನಾನು ಈ ಕಡೆಗೆ ಬರ್ತಾ ಇದ್ದೀನಿ ನೋಡಿ, ಅಲ್ಲಿ ಕೈ ಇಟ್ಕೊಂಡು. ಆಮೇಲಿಂದ ಒಂದು ದಾರ ಕೊಟ್ಟು ಈ ಕಡೆಗೆ ಎಳ್ಕೊಂಡ್ರು. ಬಟ್ ಇದು ಒಂಥರ ಥ್ರಿಲ್ಲಿಂಗ್ ಆಗಿತ್ತು, ನನಗೇನು ಭಯ ಅಂತ ಏನು ಅನಿಸ್ಲಿಲ್ಲ ಅಲ್ಲಿ ಸಿಗಾಕೊಂಡಿದ್ದು. ನೋಡಿ, ಈ ಥರ ದಾರ ಕೊಟ್ಬಿಟ್ಟು ಅದನ್ನ ಇಟ್ಕೊಂಡೆ, ಆಮೇಲಿಂದ ಈ ಕಡೆಗೆ ಎಳ್ಕೊಂಡ್ರು.
ಹೆಂಗಿತ್ತು ಪವಿ?
ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನೀವು ಬನ್ನಿ ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡೋಕ್ಕೆ ತುಂಬ ಚೆನ್ನಾಗಿದೆ ರೆಸಾರ್ಟು. ಫಸ್ಟ್ ಟೈಮ್ ನಾನು ಬರ್ತಾ ಇರೋದು ಇದಕ್ಕೆ, ತುಂಬ ಖುಷಿ ಆಯಿತು.
ಅದೇ ಮುಂದೆ ನೋಡ್ಕೊಂಡು ನಡಿ.
ಎಲ್ಲರೂ ಬನ್ನಿ.
ಅಲ್ಲ ಪವಿ, ನೀನ್ ಮಾತ್ರ ಫಾಸ್ಟಾಗಿ ಹೋಗ್ಬಿಡ, ನಾನು ಯಾಕಲ್ಲ ನಿಂತ್ಕೊಂಡು.
ನೀನು ವೆಯ್ಟ್ ಅಷ್ಟಿದೆ, ದಯವಿಟ್ಟು ವೆಯ್ಟ್ ಇರೋರು ಬನ್ನಿ ಬ್ರೋ, ಹೇಳ್ತಾ ಇದ್ದೀನಿ.
ಅಲ್ಲ, ನೀನ್ ಜೋರಾಗಿ ತಳ್ಳಿದ್ರು.
ಇಂಥವ್ರು ಬಂದರೆ ವೇಸ್ಟು. ಅವಳು ಅಲ್ಲೇ ಅರ್ಧ ಕುಳ್ಕೊಂಡ್ಲು, ಆಮೇಲೆ ನಾನಿರೋದ್ರಿಂದ ಕಾಪಾಡಿದೆ.
ಅಲ್ಲ,
ನನ್ನಂಥ ಯಾರು ಗಂಡಸರು ಮಾತ್ರ ಬನ್ನಿ.
ಓ ಮಕ್ಕ ಕಾಪಾಡ್ದ.
ಎಲ್ಲ ಕಡೆನೂ ಈ ಜಿಪ್ಲೈನ್ ಆಡಿ ಆಡಿ ನನಗಂತೂ ಇದ್ರ ಮೇಲೆ ಸ್ವಲ್ಪನೂ ಭಯ ಇಲ್ಲ. ಆರಾಮಾಗಿ ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ಸೆಲ್ಫಿ ವಿಡಿಯೋ ಮಾಡ್ಕೊಂಡು ಬರ್ತೀನಿ. ಆದ್ರೂ ಲಾಸ್ಟ್ ಟೈಮ್ ಯಾವುದೋ ಒಂದು ರೆಸಾರ್ಟಲ್ಲಿ ಒಂದು ಹುಡುಗಿ ಸತ್ತೋದ್ಲಲ್ಲ ಬಿದ್ದು ಜಿಪ್ಲೈನಲ್ಲಿ, ಆವಾಗಿಂದ ಒಂಚೂರು ಡಬಲ್ ಕ್ರಾಸ್ ಚೆಕ್ ಮಾಡ್ತೀನಿ, ಎಲ್ಲ ಟೈಟ್ ಮಾಡಿದ್ದೀರಾ ಏನು ಅಂತ. ಬಟ್ ಇಲ್ಲಿ ಆ ಥರ ಏನೂ ಭಯ ಇರಲ್ಲ, ಒಂದು ಕಟ್ಟಾದರೂ ಇನ್ನೊಂದಿರುತ್ತೆ. ಇವಾಗ ನೋಡಿ, ಒಂದು ಎಲ್ಲ ಕಡೆನೂ ಈ ಥರದ್ದು ಒಂದಿರುತ್ತೆ ಅಷ್ಟೇ, ಒಂದು ಕಡೆಗೆ ಮಾತ್ರ ಜಾಯಿನ್ ಮಾಡ್ತಾರೆ. ಬಟ್ ಇಲ್ಲಿ ನೋಡಿ ಎರಡೆರಡು ಲೈನ್ ಇದೆ, ಮೇಲೊಂದು ಕೆಳಗೊಂದು, ಅದು ಎರಡಕ್ಕೂ ನಿಮಗೆ ಸಪೋರ್ಟ್ ಕೊಟ್ಟಿರ್ತಾರೆ, ಏನೂ ಆಗದೆ ಇರೋ ಥರ. ನಾವು ವಾಪಸ್ ಬಂದಮೇಲೆ ನಂದೀಪ್ ಮತ್ತು ನಮ್ಮ ಮಾವನ ಮಗ ಹೋದರು. ನಂದೀಪಿಗೆಲ್ಲ ಈ ಥರದ್ದೆಲ್ಲ ಆಡೋಕೆ ಅಷ್ಟು ಇಂಟ್ರೆಸ್ಟೇ ಇರಲ್ಲ. ನಾನು ಹೋಗು ಹೋಗು ಅಂತ ಫೋರ್ಸ್ ಮಾಡಿ ಕಳಿಸ್ಬೇಕು. ಏ ಹೋಗಿ ಅದು ಕಾಲಿಗೆಲ್ಲ ಹಾಕ್ತಾರೆ ಬೆಲ್ಟೆಲ್ಲ, ಅದು ನಂಗೆ ಹಿಂಸೆ ಅಂತ ಅಂತ ಇರ್ತಾರೆ.
ಇಲ್ಲಿ ನೆಗಿಯಕ್ಕಾಗಲ್ವಾ?
ಮತ್ತೆ ಕಾರ್ ನಿಲ್ಸಿ ಫೋಟೋ ತೆಗೆದ್ರೆ ಹೆಂಗಿರೋದು?
ಹೋಯ್ತು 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 ಹೋಯ್ತು. ಏ ಭಯ ಆಗ್ತೈತಾ ಪವಿ? ಇನ್ನು ತುಣಿತಾನೆ ಅವನೇ. ಸಾಕ್ ಬಿಡು, ಸಾಕು ಬಿಡು. ಹ್ಮ್ ಸಾಕು. ಹ್ಮ್ ಇನ್ನೊಂದ್ಸಲ. ಆಯ್ತಾಯ್ತು ಆಯ್ತು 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 ಆಯ್ತು. ಹ್ಮ್ ಇನ್ನೊಂದ್ಸಲ ಇನ್ನೊಂದ್ಸಲ.
ಬಾಯ್. ಆಟ್ಕೊಳ್ಳಿ.
ಪವಿ ಪವಿ ಒಬ್ನೇ ಪ್ರೂವ್ ಮಾಡಿದ್ದು ಏನಂತ, ಸ್ಟ್ರಾಂಗೆಸ್ಟ್ ಸ್ಟ್ರಾಂಗೆಸ್ಟ್ ಬಾಯ್ ಅಂತ.
ಸ್ಟ್ರಾಂಗೆಸ್ಟ್ ಬಾಯ್. ಕುಳ್ಳ ಅದಕ್ಕೆ ಕರೆಕ್ಟ್ ಪೆಡಲ್ ಮಾಡಕ್ ಬರೀ.
ಓ ನೀನೇನ್ ಬಹಳ ಉದ್ದ ಇದೀಯಾ. ಪವಿ ಅಂತೂ ನಾನು ರಾಕೆಟ್ ಎಜೆಕ್ಟರ್ ಆಡೋದೇ ಇಲ್ಲ, ನಂಗೆ ಸಖತ್ ಭಯ ಅಂತ ಹೆದ್ರುಕೊಂತ ಇದ್ದ. ಅವನನ್ನು ಎಳ್ಕೊಂಡು ಹೋಗ್ತಾ ಇದ್ವಿ ನೀನು ಆಡಲೇಬೇಕು ಅಂತ. ಬಟ್ ಅವರು ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಇದು ಅಂತ ಹೇಳಿದ್ರು, ನಾಳೆ ಆಡಿ ಅಂತ. ಸೊ ಹಂಗಾಗಿ ವಾಪಸ್ ಬಂದ್ವಿ. ಅವನಂತೂ ಸದ್ಯ ನನಗಂತೂ ಅದರಲ್ಲಿ ಆಗೋದೇ ಇಲ್ಲ ಅಂತ ಹೇಳ್ತಾ ಇದ್ದ. ಹೋಗ್ಬೇಕಾದ್ರೂ ಮಾಡು, ಹಂಗೆ ಇಟ್ಕೊ. ಚೆನ್ನಾಯ್ತಲ್ವ? ಇದೇ ಇದೇ ಥರ ತಗೋಬಿಡಪ್ಪ ಒಂದು.
ಹ್ಮ್ ಬೆಂಗಳೂರಲ್ಲಿ ಓಡ್ಸಾಡಕ್ ಚೆನ್ನಾಗಿತ್ ಕಣ.
ಬೆಂಗಳೂರಲ್ಲಿ ಈ ಥರ ಚೆನ್ನಾಗಿ.
ಆಟೋಗಿಂತ ಇದೇ ಚೆನ್ನಾಗಿದೆ.
ಹ್ಮ್
ಎಷ್ಟಿದೆ ಕಡಿಮೆ ಇಲ್ಲ, ಏಳು ಲಕ್ಷ.
ಹಾ,
ಹೌದಾ ಅಣ್ಣ?
ಕಾರತ
ಎಷ್ಟಣ್ಣ ಇದು?
ನಾಲ್ಕೂವರೆನಾ ಇದೆ.
ಏ ನಾವ್ ಕಣ ಒಂಚೂರ್ ಮೇಲೆ ತ ಚಿನ್ನಿ, ಒಂಚೂರು ಹಿಂದಕ್ಕೆ ತಿರ್ಗೋ. ಕಾಣ್ತಾ ಇಲ್ಲ ಬಿಡು, ತಿರುಕೋ. ಏ ಓ ಹೂವ ಮುಂಚೆನೆ ಏಟಾಗಿ ಬಿದ್ದೈತೆ.
ಯಾವ್ದಾದ್ರು ಹೊಡೆದ್ ಮೊಬೈಲ್ ಕಿತ್ಕೋ.
ಜಿಗ್ ಜಿಗ್ ಜಿಗಿ ಜಿಕ್ಕ ಜಿಗಿ ಜಿಕ್ಕ ಜಿಕ್ಕ ಬಂದಾನೋ ಬಂದ ರಾಯರ ಮಗ ಜಿಗಿ ಜಿಗ್.
ಬರುತ್ತೆ ಪೆಟ್ರೋಲ್ ಏನಲ್ಲ.
ನಾವು ಹೋದ ದಿನ ಬರೀ ಜಿಪ್ ಲೈನು ಮತ್ತು ತ್ರೀ ಸಿಕ್ಸ್ಟಿ ಡಿಗ್ರಿ ಸೈಕಲ್ ಎರಡೇನೆ ಆಡಿದ್ದು. ಇವಾಗ ಸ್ನ್ಯಾಕ್ಸಿಗೆ ಬಂದ್ವಿ. ಸ್ನ್ಯಾಕ್ಸಿಗೆ ಕುಕ್ಕೀಸ್ ಮತ್ತು ಪಾವ್ ಭಾಜಿ, ಕಾಫಿ, ಟೀ ಇಟ್ಟಿದ್ರು. ಸ್ನ್ಯಾಕ್ಸ್ ತಿನ್ಕೊಂಡು ಅಲ್ಲೇ ಇಂಡೋರ್ ಗೇಮ್ಸ್ ಒಂದಷ್ಟು ಇರುತ್ತೆ, ಅದನ್ನು ಆಡೋಣ ಅಂತ ಬಂದ್ವಿ. ಟೇಬಲ್ ಟೆನ್ನಿಸು ಮತ್ತು ಸ್ನೂಕರು ಎಲ್ಲ ಇತ್ತು. ಸ್ನೂಕರೆಲ್ಲ ಆಡೋಕ್ಕೆ ಬರಲ್ಲ, ಟೇಬಲ್ ಟೆನ್ನಿಸ್ ಆಡೋಕ್ಕೊತ್ತು. ನಾನು ಮುಂಚೆ I B ಎಮ್ಮಲ್ಲಿ ವರ್ಕ್ ಮಾಡ್ತಾ ಇರ್ಬೇಕಾದ್ರೆ ಬೇಗ ಕೆಲಸ ಮುಗಿಸ್ಬಿಟ್ಟು ಅಲ್ಲಿ ಟೇಬಲ್ ಟೆನ್ನಿಸ್ ಇಟ್ಟಿದ್ರು, ಅದನ್ನು ಆಡೋಕ್ಕೆ ಹೋಗೋದು. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಕೆಲಸ ಮುಗಿಸ್ಬಿಡೋದು, ಟೇಬಲ್ ಟೆನ್ನಿಸ್ ಆಡೋಕ್ಕೆ ಹೋಗೋದು, ಆ ಥರ ಮಾಡ್ತಾಯಿದ್ದೆ. ಇವಾಗ ಸ್ವಲ್ಪ ಗ್ಯಾಪ್ ಆಗಿರೋದ್ರಿಂದ ಅಷ್ಟಾಗಿ ಆಡೋದು ಮರ್ತೋಗಿದೆ, ಬಟ್ ಅಂದ್ರೂ ಆಡ್ತೀನಿ, ನನಗಿಷ್ಟ. ಆಮೇಲೆ ಕೇರಮು ಎಲ್ಲ ಆಡಿಕೊಂಡು ರೂಮಿಗೆ ಬಂದ್ವಿ. ರೂಮಿಗೂ ಒಂದು ಸ್ವಲ್ಪ ಸ್ನ್ಯಾಕ್ಸ್ನ ಆರ್ಡರ್ ಮಾಡಿದ್ವಿ. ಇವರು ಎಣ್ಣೆ ಕುಡಿಯೋಕ್ಕೆ ಅಂದ್ಬಿಟ್ಟು ಆರ್ಡರ್ ಮಾಡಿದರು, ಮಶ್ರೂಮು, ಎಗ್ಗೆಲ್ಲ. ನೈಟ್ ಊಟಕ್ಕೆ ಮೋಮೋಸು ಮತ್ತು ರೋಟಿ ಮತ್ತು ಪನ್ನೀರ್ ಕರಿ, ಫ್ರೈಡ್ ರೈಸು ಮತ್ತು ಸ್ವೀಟಲ್ಲೂ ಕೂಡ ಅಷ್ಟೇ ಕ್ಯಾರೆಟ್ ಹಲ್ವಾ ಮತ್ತು ಇನ್ನೂ ಏನೇನೋ ಮಾಡಿದರು, ಪಾಸ್ತಾ, ಸೂಪು, ಪಾಸ್ತಾ, ನೂಡಲ್ಸು. ಮತ್ತು ನಾನ್ ವೆಜ್ ನಾನು ಇಲ್ಲೇನು ತೋರಿಸಿಲ್ಲ. ನಾನ್ ವೆಜ್ಜಲ್ಲೂ ಕೂಡ ತುಂಬಾ ವೆರೈಟೀಸ್ ಇತ್ತು. ಎಗ್ಗು ಕೂಡ ನಾನು ತಿನ್ನೋದು ಬೇಡ ಅಂತ ಅಂದ್ಕೊಂಡು ಅವತ್ತು ಎಗ್ ತಿಂದಿರಲಿಲ್ಲ. ನೆಕ್ಸ್ಟ್ ಡೇ ಟೆಂಪಲಿಗೆ ಹೋಗಬೇಕು, ಆಮೇಲೆ ಬರ್ಡೇ ದಿನ ನೈಟ್ ಸೆಲೆಬ್ರೇಷನ್ ಎಲ್ಲ
ಎಗ್ ತಿನ್ನೋದು ಬೇಡ ಅಂತ ಅಂದ್ಕೊಂಡು ತಿಂದಿರಲಿಲ್ಲ. ನೋಡಿ, ನಾನೇ ನಿಮಗೆ ಇದರಲ್ಲೆಲ್ಲ ತೋರಿಸ್ತಾ ಇದ್ದೀನಲ್ಲ ಎಷ್ಟು ವೆರೈಟೀಸ್ ಇದೆ ಅಂತ. ಸರಿಯಾಗಿ ಬ್ಯಾಟಿಂಗ್ ಮಾಡ್ತಾರಲ್ಲ ಅವರಿಗೆ ಸಖತ್ತು ಇದು ಏನು ವರ್ತು. ಬಟ್ ನನ್ನಂಗೆ ತಿನ್ನೋರಿಗೆ ಏನು ಯೂಸ್ ಆಗಲ್ಲ, ಸ್ವಲ್ಪ ಸ್ವಲ್ಪ ತಿನ್ನೋದಲ್ವ, ಹಂಗಾಗಿ.
ಇದ್ಯಾಕೆ ಮಿರರ್ ಇದಾಯ್ತು? ಹಾಂ
ಓಪನ್ ಮಾಡಿ. ಅವಾಗಲೇ ಮಾಡ್ಬೇಕಿತ್ತು ಅದು.
ಹಾಂ ಹಾಂ
ವೀರಪ್ಪನ್ ಕರಿಯ.
ಹ್ಞೂ, ಹಂಗೆ ಮಾಡಿದ್ರೆ ಕವರ್ ಆಗ್ಬಿಡುತ್ತೆ. ಹಾಂ.
ಮಿಡ್ ನೈಟ್ birthday ಸೆಲೆಬ್ರೇಷನಿಗೆ ಹಾಕೊಂಡಿದ್ದ ಡ್ರೆಸ್ ಎಲ್ಲಿ ತೊಗೊಂಡಿದ್ದು ಅಂತಲೂ ಕೇಳ್ತಾ ಇದ್ರಿ. ಇದನ್ನು ಕಮರ್ಷಿಯಲ್ ಸ್ಟ್ರೀಟಲ್ಲಿ ತೊಗೊಂಡಿದ್ದು. ಇದ್ರ ಪ್ರೈಸ್ ತ್ರೀ ಫಿಫ್ಟಿ ರುಪೀಸ್ ಅಷ್ಟೇ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಹಾಗೆಯೇ ಇದನ್ನೇ ನೀವು ಶಾಪಲ್ಲೆಲ್ಲ ತೊಗೊತೀವಿ ಅಂತಂದರೆ ತೌಸಂಡ್ ರುಪೀಸ್ ಮೇಲಾಗತ್ತೆ ಕಾಸ್ಟು. ಈ ಥರ ಬಾಡಿ ಕಾನ್ ಡ್ರೆಸ್ ಹಾಕಿದಾಗ ಟಮ್ಮಿ ಟಕ್ಕರೆಲ್ಲ ಯೂಸ್ ಮಾಡಬೇಕು, ಯಾಕಂದರೆ ಮಗು ಆದಮೇಲಿಂದ ಸ್ವಲ್ಪ ಹೊಟ್ಟೆ ಬಂದಿರೋ ಥರ ಇರುತ್ತಲ್ಲ, ನನಗೆ ಗೊತ್ತಿರಲಿಲ್ಲ, ಅದು ಸ್ವಲ್ಪ ಹೊಟ್ಟೆ ಬಂದಿರೋ ಥರ ಕಾಣಿಸ್ತಾ ಇತ್ತು ಈ ಡ್ರೆಸ್ಸಲ್ಲಿ. ಟೈಟಾಗಿರುತ್ತಲ್ಲ ಬಾಡಿ ಕಾನ್ ಡ್ರೆಸ್, ಹಾಗಾಗಿ. ಸೊ ಅಲ್ಲಿ ಬರೀ ವಿಡಿಯೋಗೋಸ್ಕರ ಹೊರಗಡೆ ನಿಲ್ಲಿಸ್ಕೊಂಡು ತಾರ್ನ ವಿಡಿಯೋ ಮಾಡಿದ್ದು. ಆಮೇಲಿಂದ ಮತ್ತೆ ರೂಮಿಗೆ ಬಂದು ಕೇಕ್ ಕಟ್ ಮಾಡಿದ್ವಿ. ನೈಟ್ ಸೆಲೆಬ್ರೇಷನ್ ಎಲ್ಲ ಮುಗಿಸ್ಕೊಂಡು ನಾವು ಮಲ್ಕೊಂಡಾಗ ಹತ್ತತ್ರ ಒನ್ ತರ್ಟಿ ಆಗಿತ್ತು. ಅಲ್ಲಿವರೆಗೂ ಪಾಪು ಮಲ್ಗೇ ಇರಲಿಲ್ಲ, ಎದ್ದೇ ಇದ್ದ. ಕೇಕ್ ನಾನು ಕೊಡ್ತಾ ಇಲ್ಲ ಅಂತ ಅಂದ್ಬಿಟ್ಟು ನೋಡಿ ಅದಕ್ಕೆ ಬಾಯಿ ಹಾಕ್ತಾ ಇದ್ದಾನೆ. ಈ ಥರ ಚಂಗ್ಲು ತಿಂಡಿ ಅಂದರೆ ಭಾಳ ಇಷ್ಟ. ನಾವು ತಿನ್ಸೋದೇ ಬೇಡ, ಅವನೇ ತಗೊಂಡು ತಗೊಂಡು ತಿಂತಾನೆ. ಊಟ ಆದರೆ ತುರುಕ್ಬೇಕು. ನಾನು ಹಂಗೆ ಮಾಡ್ತಾಯಿದ್ನಂತೆ, ನಮ್ಮಮ್ಮ ನಂಗೆ ಬೈತಾಯಿದ್ರು. ಈಗ ನಾನು ನನ್ನ ಮಗಂಗೆ ಹೇಳ್ತೀನಿ, ನಂಗೆ ಪೇಸ್ಟ್ರೀಸ್ ಅಂದರೆ ಅಷ್ಟಕ್ಕಷ್ಟೇ ಇಷ್ಟನೇ ಆಗಲ್ಲ. ನಾರ್ಮಲ್ ಕೇಕ್ ಇಷ್ಟ. ಕೇಕ್ ಕಟ್ ಮಾಡಬೇಕಾದ್ರೆ ಮಾತ್ರ ಈ ಪೇಸ್ಟ್ರೀಸ್ನ ತಿಂತೀನಿ. ಆಮೇಲೆ ಉಳ್ದಿರೋದನ್ನು ಮತ್ತೆ ಯಾರಿಗಾದ್ರೂ ಕೊಡೋದಷ್ಟೇ. ಮನೇಲಿ ನಮ್ಮ ಮನೇಲಿ ಯಾರೂ ತಿನ್ನಲ್ಲ. ಇನ್ನು ಪಾಪುಗೂ ಅದ್ರಲ್ಲಿ ಜಾಸ್ತಿ ಕ್ರೀಮ್ ಹಾಕಿರ್ತಾರೆ ಅಂತ ಅಂದ್ಬಿಟ್ಟು ತಿನ್ಸಲ್ಲ. ಇಲ್ಲ ಮನೆ ಹತ್ರ ಆ ಸೆಕ್ಯೂರಿಟಿಗೆ ಇಲ್ಲಿ ಕೆಲ್ಸಕ್ಕೆ ಬರ್ತಾರಲ್ಲ ಅವರಿಗೆಲ್ಲ ಕೊಟ್ಟು ಖಾಲಿ ಮಾಡಿಬಿಡ್ತೀನಿ. ಬಟ್ ನಾರ್ಮಲ್ ಕೇಕ್ ತಗೋತೀವಿ ಅಂತಂದರೆ ಮುಂಚೆನೇ ಆರ್ಡರ್ ಕೊಡಬೇಕು. ಇಲ್ಲ ನಾವು ಸಡನ್ನಾಗಿ ಹೋಗಿ ತೊಗೊತೀವಿ ಅಂತಂದರೆ ಅಲ್ಲಿ ರೆಡಿ ಇರೋದು ಬರೀ ಪೇಸ್ಟ್ರೀಸೇ ಇರುತ್ತೆ, ನಾರ್ಮಲ್ ಕೇಕ್ ಇರೋದೇ ಇಲ್ಲ. ಸೊ ಕೇಕ್ ಕಟ್ಟಿಂಗ್ ಆದಮೇಲೆ ಮತ್ತೆ ಫ್ರಿಡ್ಜಿಗೆ ಇಡ್ತಾ ಇದ್ದಾರೆ ಕೇಕ್ನ. ಅಲ್ಲೇ ಮಾತಾಡಿರೋದೆಲ್ಲ ಚೆನ್ನಾಗಿತ್ತು ಕಾನ್ವರ್ಸೇಷನ್ನು. ಬಟ್ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಟಿ ವಿಲಿ ಅದು ಇದು ನೋಡ್ತಾ ಇದ್ದ, ಕೊಕೊಮೆಲನ್ ಅಂತೆ, ಇನ್ಫೋಬೆಲ್ಸ್ ಅಂತೆ ಅಂತ ಹಾಕಿದ್ವಿ. ನೋಡಿ ಲೈಟಾಗಿ ಸ್ವಲ್ಪ ಹೊಟ್ಟೆ ಕಾಣಿಸ್ತಾ ಇದೆ. ನೆಕ್ಸ್ಟ್ ಟೈಮ್ ಏನಾದರೂ ಈ ಡ್ರೆಸ್ ಹಾಕೋಬೇಕು ಅಂತ ಅಂದರೆ ಟಮ್ಮಿ ಟಕ್ಕರ್ನ ತಗೋಬೇಕು. ನೋಡಿ ಇಷ್ಟು ಸಣ್ಣ ಆದ್ರೂ ಹೊಟ್ಟೆ ಹೆಂಗೆ ಕಾಣಿಸ್ತಾ ಇದೆ. ಹಾಗೇನೆ ಸೊಂಟದ ಹತ್ರ ಬೊಜ್ಜು ಬರುತ್ತಲ್ಲ, ಅದೂ ಕೂಡ ಚೆನ್ನಾಗೇ ಕಾಣಿಸ್ತಾ ಇರಲಿಲ್ಲ, ಒಂಥರ ಅಂತ ಅನಿಸ್ತಾ ಇತ್ತು. ಫಸ್ಟ್ ಟಮ್ಮಿ ಟಕ್ಕರ್ ತಗೋಬೇಕು ಅಂತ. ನನಗೆ ಹಿಂಗೆ ಇನ್ನು ದಪ್ಪಕ್ಕಿರೋರಿಗೆಲ್ಲ ಈ ಥರ ಡ್ರೆಸ್ ಹಾಕೊಳ್ಳೋಕೆ ಸಖತ್ ಹಿಂಸೆ ಅಂತ ಅನಿಸುತ್ತೆ.
ನೈಟ್ ಮಲಗಿದ್ದು ಲೇಟ್ ಆಯಿತು, ಹಾಗಾಗಿ ಬೆಳಗ್ಗೆ ಲೇಟಾಗಿದ್ವಿ. ಮುಂಚೆ ಆರು ಗಂಟೆಗೆ ಎದ್ದೇಳೋಣ, ಇಲ್ಲೆಲ್ಲ ಚೆನ್ನಾಗಿರುತ್ತೆ ವ್ಯೂ ಅಂತ ಅಂದ್ಕೊಂಡಿದ್ವಿ. ಬಟ್ ಬೆಳಗ್ಗೆ ಎದ್ದೇಳೋಕ್ಕೆ ಆಗಲಿಲ್ಲ. ಹತ್ತತ್ರ ಎಂಟು ಗಂಟೆ ನಾವು ಎದ್ದಾಗ. ಎಂಟು ಗಂಟೆನೋ ಮತ್ತೆ ಎಲ್ಲ ಫ್ರೆಶ್ ಅಪ್ ಆಗೋ ಅಷ್ಟೊತ್ತಿಗೆ ಹತ್ತತ್ರ ಒಂಬತ್ತು ಒಂಬತ್ತುವರೆ ಆಗಿತ್ತು. ಇನ್ನು ಹತ್ತು ಗಂಟೆಗೆ ತಿಂಡಿ ಕ್ಲೋಸ್ ಆಗಿಬಿಡತ್ತೆ ಅಂತ ಅಂದ್ಬಿಟ್ಟು ಇವಾಗ ತಿಂಡಿಗೆ ಹೋಗ್ತಾ ಇದ್ದೀವಿ. ನಾನೇನು ರೆಡಿ ಆಗಿರಲಿಲ್ಲ, ನೈಟ್ ಡ್ರೆಸ್ಸಲ್ಲಿ ಹಂಗೆ ಹೋಗ್ತಾ ಇದ್ದೀನಿ. ಈ ರೆಸಾರ್ಟಿಗೆಲ್ಲ ಬಂದಾಗ ಹಿಂಗೆ ಆಗೋದು, ಲೇಟಾಗಿ ಎದ್ದೇಳೋಣ ಅನಿಸ್ತಾ ಇರುತ್ತೆ, ಬಟ್ ತಿಂಡಿ ಖಾಲಿ ಆಗಿಬಿಡುತ್ತೆ ಅಂತ ಓಡೋಗೋದು ಹಿಂಗಾಗತ್ತೆ. ಲಾಸ್ಟ್ ಟೈಮ್ ಈ ರೆಸಾರ್ಟಿಗೆ ಹೋದಾಗ ತಿಂಡಿಗೆ ಒಂದು ಡ್ರೆಸ್ಸು, ತಿಂಡಿ ಮುಗಿದ್ಮೇಲೆ ಇನ್ನೊಂದು ಡ್ರೆಸ್ಸು, ಮತ್ತು ಗೇಮ್ಸ್ ಆಡೋಕೆ ಒಂದು ಡ್ರೆಸ್ಸು, ಗೇಮ್ ಆದಮೇಲೆ ಇನ್ನೊಂದು ಡ್ರೆಸ್ಸು, ಮತ್ತು ವಾಪಸ್ ಊರಿಗೆ ಬರೋಕ್ಕೆ ಇನ್ನೊಂದು ಡ್ರೆಸ್ಸು, ಒಂದು ಹತ್ತು ಜೊತೆ ಡ್ರೆಸ್ ಚೇಂಜ್ ಮಾಡಿದ್ದೀನಿ ಲಾಸ್ಟ್ ಟೈಮ್ ಹೋದಾಗ. ಬಟ್ ಈ ಸಲ ಹಂಗೆ ಮಾಡಲೇ ಇಲ್ಲ. ನಾರ್ಮಲ್ ಒಂದು ದಿನಕ್ಕೆ ಒಂದು, ನೈಟ್ ಬರ್ಡೇ ಸೆಲೆಬ್ರೇಟ್ ಮಾಡಬೇಕಾದ್ರೆ ಒಂದು ಹಾಕ್ಕೊಂಡಿದ್ದೆ ಅಷ್ಟೇ. ಬ್ರೇಕ್ಫಾಸ್ಟಿಗೆ ನೋಡಿ ಏನೇನಿದೆ ಅಂತ ತೋರಿಸ್ತೀನಿ. ಉಪ್ಪಿಟ್ಟು, ಕೇಸರಿ ಬಾತು, ಇಡ್ಲಿ, ವಡೆ, ಸಾಂಬಾರು, ಪಲಾವು ಮತ್ತು potato wedges, bread jam, bread roast ಮತ್ತು ಬಟರು, ಜಾಮು ಎಲ್ಲ ಇಟ್ಟಿದ್ರು. ಆಮೇಲಿಂದ ಫ್ರೂಟ್ಸು, ಆಮೇಲಿಂದ ಸ್ಪ್ರೌಟ್ಸು ಈ ಥರದ್ದು ಎಲ್ಲ ಇಟ್ಟಿದ್ರು. ಓಟ್ಸ್ ಬೇಕಾದರೂ ಓಟ್ಸ್ ತಿನ್ಬೋದು ಯಾರಾದ್ರು ಡಯಟ್ ಮಾಡ್ತಿದ್ದಾರೆ ಅಂದರೆ. ಇದು ಫ್ರೆಂಚ್ ಟೋಸ್ಟು, ಆಮೇಲಿಂದ ಹಾಗೆ egg, milk, water melon juice, ಹಾಗೆ ಬಿಸಿ ಬಿಸಿ ದೋಸೆ ಹಾಕ್ಕೊಡ್ತಾಯಿದ್ರು. ಪಾಪುಗೆ ದೋಸೆ ಮತ್ತು ಫ್ರೂಟ್ಸ್ ತಿನ್ನಿಸ್ದೆ. ಅವನೇ ಫ್ರೂಟ್ಸ್ ಎಲ್ಲನೂ ತಿಂತಾಯಿದ್ದ, ನಾನು ದೋಸೆ ತಿನ್ನಿಸ್ದೆ.
ನಾವು ರೆಸಾರ್ಟಲ್ಲಿ ಬೆಣ್ಣೆ ಪ್ಯಾಕೆಟ್ ಕತ್ಕೊ ಹೋಗ್ತಾ ಇದೀವಿ. ಇಲ್ಲಿ ಎಲ್ಲ ಜೋಬಳಗ್ ತುಂಬ್ಕೊತವ್ನೆ, ನೋಡ್ಲಿ ಬಿಡು, ಅದು ಒಂದ್ ಕಲೆ.
ಇನ್ನೊಂದು ಅವ್ರು ನೋಡ್ತಾರೆ. ವಾಟರ್ ಕ್ಯಾನಲ್ಲಿದೆ.
ಇಲ್ಲ ವಾಟರ್ can ನನ್ ಜವಾಬ್ದಾರಿ ಅಲ್ಲಪ್ಪ ಅವ್ನ್ ವಾಟರ್ can.
ನಾನು
ಬುಗಿ ಬರುತ್ತೆ ಬನ್ನಿ, ಬುಗಿ.
ಬೇಗ ಬಾ.
ಬಾ, ಹಾಯ್, ಇಲ್ ಬಾ.
ಏ ಇಟ್ಕೊಳ್ಳೋ ಕೈ, ಉಳ್ಳು ಹೋಗ್ಬಿಡ್ತಾನೆ.
ಅವ್ನ್ ಕೈ ಕೊಡ್ತಿಲ್ಲ
ದಿರು ಕೈ ಕೊಡುವ, ಉಳ್ಳು ಹೋಗ್ಬಿಡ್ತೀಯ, ಡಮ್ ಅಂತ ಬಿದ್ದೋಗ್ಬಿಡ್ತೀರಾ.
ನೋಡಿ, ಕೈ ಬಿಡ್ಸ್ಕೊತಾರ.
ಏ ಬಿಡು, ಹೆಂಗ್ ಬಿದ್ದೋಗ್ತೀಯ ಕಂದ ನೀನು? ಡಮ್ ಅಂತ ಬಿದ್ದೋಗ್ಬಿಡ್ತೀರಾ. ಹ್ಮ್ ಇವಾಗ ಮತ್ತೆ ಗೇಮ್ ಆಡಕ್ ಹೋಗ್ತಾ ಇದೀವಿ. ಏ ಅದು ಇದನ್ ಕರ್ದಿದ್ರೆ ಬರೋದೇನೋ ಕರ್ಕೊಂಡ್ ಹೋಗಕ್ಕೆ ಅಲ್ವಾ?
ಏನಕ್ಕೆ ಅದೇ
<laughs> ಇವಾಗ horse ride, spider spider man zip, ಹೆಂಗ್ ಯಾರು ಹಂಗ ಹೋಗೋದು? ಶಕ್ತಿಮಾನ ಹಿಂಗ್ ಹೋಗೋದು.
ಶಕ್ತಿಮಾನ್.
ಆ.
ಯಪ್ಪ, ಈಗ ಆಯ್ತು, ಚಿಕ್ಕ ಮುಖ್ಯ ಸೈಡಿಗೆ.
ಟಾಟಾ ಮಾಡು ಬೂವಾಗೆ, ಬೂವಾಗೆ ಟಾಟಾ ಮಾಡಿ, ಟಾಟಾ ಮಾಡೋ ಬಗ್ಗೆ. ಬರುತ್ತೆ ಬರುತ್ತೆ, ಅಲ್ಲಿ ಹೋಗ್ಬಿಟ್ಟು.
ಇಲ್ಲಿ ನೋಡಿ.
ಸ್ಮೈಲ್ ಮಾಡಿದಿರು. ಟೂ ಅನ್ನಿ ಇಲ್ಲಿ ದಿರು, ಟೂ ಅಂತ ಇಡೀರಿ. ಇಲ್ಲಿ ಕಂದ, ಓಯ್ ಕಂದ, ಇಲ್ಲಿ ದಿರು ಟೂ ಮಾಡಿ ಟೂ. ಏನಾದ್ರು ಫೋಟೋ ವಿಡಿಯೋ ಮಾಡ್ಬೇಕಾದ್ರೆ ಏನು ಮಾಡಬೇಡ ನೀನು. ತಿಮ್ಮ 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 ತಿಮ್ಮ.
ಇಲ್ಪ ಇಲ್ಲಿ ದಿರೋ, ಇಲ್ಲಿ ನೋಡಿ, ಇಲ್ಲಿ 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 ದಿರು, ಇಲ್ಲಿ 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 ಇಲ್ಲಿ.
ಎಲ್ಲಿ ನಂಗೆ A T V bike ride ಅಂದರೆ ಸಖತ್ ಇಷ್ಟ. ಬಟ್ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ದೂರ ಭಯ ಅಂತ ಅನಿಸುತ್ತೆ, ಅಭ್ಯಾಸ ಇರಲ್ವಲ್ಲ. ಆಮೇಲೆ ಒಂದು ರೌಂಡ್ ಆದಮೇಲಿಂದ ಇನ್ನೂ ಒಂದು ಎರಡು ಮೂರು ರೌಂಡ್ ಹೊಡಿತಾನೆ ಇರ್ತೀನಿ. ಮೂರು ರೌಂಡ್ ಕೊಡ್ತಾರೆ, ಇದಕ್ಕೆಲ್ಲ ಎಕ್ಸ್ಟ್ರಾ ಪೇ ಮಾಡಬೇಕು ಅಂತ ಅನಿಸುತ್ತೆ, ಬಟ್ ನಮ್ಗೆ ಫ್ರೀ ಇತ್ತು. ಈ ಆಟ ಆಡ್ಕೊಂಡು ರೂಮಿಗೆ ಬಂದು ಚೆಕ್ಔಟ್ ಮಾಡಿದ್ವಿ. ಆ್ಯಕ್ಚುಲಿ ಈ ಸಲ ಸ್ವಿಮ್ಮಿಂಗ್ ಪೂಲ್ಗೆ ಇಳಿಲಿಲ್ಲ, ಸ್ವಲ್ಪ ಥಂಡಿ ಥಂಡಿ ಇತ್ತು, ಯಾರು ಇಳಿತಾರೆ ಅಂತ ಅನಿಸ್ತಾ ಇತ್ತು. ನೀರು ಸ್ವಲ್ಪ ತಣ್ಣಗಿತ್ತ, ಹಂಗಾಗಿ ಈ ಸಲ ಆಟ ಆಡಲಿಲ್ಲ. ಚೆಕ್ಔಟ್ ಮಾಡಾದ್ಮೇಲೆ ಒಂದಷ್ಟು ಫೋಟೋಸ್ ತಕ್ಕೊಂಡು ರೀಲ್ಸ್ ಎಲ್ಲನೂ ಮಾಡ್ಕೊಂಡ್ವಿ. ನಂದೀಪ್ ನಾರ್ಮಲಾಗಿ ಬೇರೆ ಕಡೆ ಎಲ್ಲ ರೀಲ್ಸ್ ಮಾಡೋಕೆ ನಾಚ್ಕೊತಾರೆ, ಅವರಿದ್ದಾರೆ ಇವರಿದ್ದಾರೆ ಅಂತ. ಬಟ್ ಈ ಥರ ರೆಸಾರ್ಟಿಗೆ ಬಂದಾಗ ಆರಾಮಾಗಿ ಮಾಡ್ತಾರೆ, ಹಂಗಾಗಿ ರೆಸಾರ್ಟಿಗೆ ಬಂದಾಗ ಮಾಡಿಸ್ಬಿಡೋದು ಅವ್ರ ಹತ್ರ. ಬಟ್ ಪಾಪುನೇ ಬಿಡಲ್ಲ, ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ ರೀಲ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಾವಿಬ್ಬರು. ಬಿಲ್ ಕೊಡ್ದಾನೆ ಇಷ್ಟೊಂದು ಫಾಸ್ಟಾಗಿ ಹೋಯ್ತವ್ರೆಲ್ಲ ಇಟ್ಕೊಳಕ್ ಬರ್ತಾರೆ ಅಂತ ಇವ್ರನ್ನ ಹತ್ತಿಸ್ಕೊ ಹೋಗ್ಬೋದಾಗಿತ್ತು.
ಅಲ್ಲಿ ನೋಡಿ, ಹಿಂದೆ ಧೂಳ.
ಹಿಂದೆ ಧೂಳ್ ನೋಡು.
ನಾವಿಲ್ಲೇ ಸಿಕ್ಕಿದೆ.
ಇಲ್ಲಿ
ಚೈನ್ ಹಾಕೊಂಡು ಬಿಲ್ಡಪ್ ಕೊಡ್ತಾ ಇದ್ದೀನಿ. ಈ ಚೈನ್ ಪವಿ ನನಗೆ ಗಿಫ್ಟ್ ಮಾಡಿರೋದು, ಅದಕ್ಕೆ ಬರ್ಡೇ ಮುಗಿಯೋವರೆಗೂ ಫುಲ್ ಹಾಕೊಂಡಿದ್ದೀನಿ. Pavi, thank you so much. ವಾಪಸ್ ಯಾವಾಗ ಕೊಡ್ಬೇಕು ಪವಿ? ಪವಿ ವಾಪಸ್ ಯಾವಾಗ ಕೊಡ್ಬೇಕು? ನಿನ್ ಬರ್ಡೇ ಕೊಟ್ರೆ ಸಾಕಾ?
ಈಗ ಇಳಿತೀಯಲ್ಲ ಕೆಳಕ್ಕೆ.
ಇದು ಇನ್ನೊಂದ್ರಲ್ಲಿ ಕೊಟ್ಟಿಲ್ವಾ? ಇದು
ಎಲ್ಲಿ ಅವನ ಮುಖಾನೇ ಕಾಣ್ತಾ ಇಲ್ಲ.
ಇದು ಅವನಿಗೊಂದ್ ಬೇಕಂತೆ.
ಅದ್ರ ಮೇಲೆ ಇದೆ ನೋಡು.
ಅಲ್ಲ, ಇದು ಇದು ಹೈಟ್ ಬರ್ತಾ ಇಲ್ಲ, ಕೆಳಗಡೆ ಹೋಗ್ತದೆ.
ಆಫ್ ಮಾಡು, ಆಫ್ ಮಾಡು. ನಾನ್ ಲೈಟ್ ಮಾಡ್ತೀನಿ, ನಾನು ಆಫ್ ಮಾಡಲ್ಲ.
ಕ್ಯಾಮ್ರಾ ಸ್ಟಾರ್ಟ್ ಆಗಿದೆ. ದಯವಿಟ್ಟು ಮೂವತ್ತನೇ ವಸಂತಕ್ಕೆ ಕನೆಕ್ಟ್ ಇರುವ ಲಿಶರ್ ಅವರು ಮೂವತ್ತಾಗಿದೆ. ಕೇಕು ತಿನ್ನಲು ಶೋಕಿ ಮಾಡಲು ಜೀವ ಹಿಂಡುತ್ತೀಯ. ಏ, ಅದು ಬೇಡ, ಅದು ಫರ್ಮೇಲ್ ಬೀಳುತ್ತೆ.
ನೆನ್ನೆ ಕೈಯಲ್ಲೇ ಇಟ್ಕೊಂಡಿದ್ದೆ.
ಇಲ್ಲ, ಹಾ, ಅಷ್ಟೇ ಮುಗೀತದು, ಅಷ್ಟೇ ಹೋಯ್ತು, ಬರಲ್ಲ ಅದು.
ಎಷ್ಟು ಜನ ಹೋದ್ರು.
ಅಷ್ಟೇ, ಅದು ಪಟ್ಟನ್ ಮೇಲೆ ಡಮಾರು ಹೋಗಲ್ಲ, ಬರಲ್ಲ ಅದು.
ಹ್ಯಾಪಿ ಬರ್ತ್ಡೇ ಹೇಳ್ರು.
Happy birthday to you, happy birthday to Lisa.
ಬಾನಿಂದ ಬಾ ಚಂದಿರ.
ಜಿಗ್ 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 ಜಿಗ್. ಇದು ಇದೆಲ್ಲ ಶೇಕ್ ಮಾಡಿಸ್ಲಾ? ಶೇಕ್ ಮಾಡಿಸ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ವಿಡಿಯೋ.
ಅದು ಯೂಟ್ಯೂಬ್ ಹಾಕಕ್ಕೆ ಶೇಕ್ ಮಾಡಬಾರ್ದು.
ಉಫ್ ಯಾಕೆ ಮಾಡ್ತೀಯಾ?
ಆಮೇಲೆ ಜಗಳ ಆಡ್ಬೇಡಿ ಫಸ್ಟ್, ನಾವು ಕಟ್ ಮಾಡ್ಬೇಕು.
ಅವಳು ಐದು ನಿಮಿಷ ಇಟ್ಕೊಂಡವಳೆ. ನಮ್ದು ನೋಡು.
ನಿಮ್ದ?
ಅಯ್ಯೋ, ಸರಿ ಜರ ಆಯ್ತು.
ನಿಮ್ದು ಯಾವ್ದು? ನೀನ್ ಯಾವ್ದು ತಂದಿಲ್ಲ ಕಣ, ಸುಮ್ನಿರು.
ನೋಡಿ ಎಷ್ಟು ಬೇಗ ಇಟ್ಲು ನಮ್ನ. ನಮ್ಮಲ್ಲಿ ಬೀಜಗಳು ಜಾಸ್ತಿ ಇರ್ತವೆ ಮಹಾರಾಣಿ.
ನಮ್ಮಲ್ಲೂ ಕೂಡ ಇದೆ.
ಯಾವ್ದು? ಇನ್ನೊಂದು ಈ ತರ ಬರುತ್ತಲ್ಲ ಹಿಂಗ್ ಎತ್ತದ ತಕ್ಷಣ.
ಅದ್ ಹಂಗ.
ಭವ್ಯ, ಗೌತಮಿ, ಐಶ್ವರ್ಯ. ಯುವರಾಣಿ ಮೋಕ್ಷಿತ ಪರ ಇರುವ ಬಂಡಾಯಕೋರರು ರಜತ್, ಶಿಶಿರ್, ಹನುಮಂತ.
ಒಬ್ಬ ಅಭ್ಯರ್ಥಿ ನಮ್ಮಲ್ಲಿದ್ದಾರೆ. ಜಾಲಿ ಜಾಲಿ ಕೂತ್ಕೊಂಡ್ರೆ ತಗೊಳ್ಳಿ, ಜಾಲಿ ಜಾಲಿ. ವಿಶ್ರಾಂತಿ, ಮೂರು ದಿನಗಳ ವಿಶ್ರಾಂತಿ, ಜಾಲಿ ಜಾಲಿ.
ಆಮೇಲೆ ಬೇಜಾರ್ ಮಾಡ್ಕೊಳಲ್ವಾ?
ಬಿಗ್ ಬಾಸ್, ಇನ್ನೊಂದು ಡೌಟ್ ಇತ್ತು. ಕ್ಯಾಪ್ಟನ್ಸಿ ರೂಮ್ ಒಳಗಡೆ ನನಗೆ ಹೋಗೋ ಅಧಿಕಾರ ಇದೆಯಾ ಇಲ್ವಾ?
ಬರೋ ನೆಕ್ಸ್ಟ್.
ಹ್ಞೂ, ಬಂದು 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 ಬಂದು.
ಬಿಗ್ ಬಾಸ್ ಸಾಮ್ರಾಜ್ಯದಲ್ಲಿ ಮಹಾರಾಜ ಮಂಜಣ್ಣ, ಯುವರಾಣಿ
ಹ್ಯಾಪಿ ಬರ್ತ್ಡೇ.
ಇನ್ನು
ಫೋಟೋ ಇಲ್ಲ. Happy birthday.
ಸರಿ ಬಿಗ್ ಬಾಸ್.
ನಾನು ಯೂಟ್ಯೂಬ್ ಅಲ್ಲಿ ಬರ್ತೀನಿ.
ಕುತ್ಕೊಂಡ್ರ ಇವ್ರು ದಪ್ಪ ಕಾಣ್ತಾಳೆ.
ಎಲ್ಲ ಚೆನ್ನಾಗಿದೆ.
ಈಗ ನೋಡಿ ಬಾಯ್
ಒಂದು ಜಾಗವನ್ನು ನಿರ್ಮಿಸಲಾಗಿದೆ. ನೀವು ನಿಮ್ಮ ಬಣದವರ ಜೊತೆ ನಿಮ್ಮದೇ ಮಾತುಕತೆ,
ಬರ ಇಲ್ಲಿ.
ಅವಳು ನೋಡಿ, ಇನ್ನೂ ಎಂಟು ಜನ ಹೋಗು.
ನಿಮ್ಮದೇ ತಂತ್ರಗಾರಿಕೆ
ಆಯ್ತಾ? ಫೋಟೋ ಅಂತ ಇದೆ, ಎಲ್ಲ ವಿಡಿಯೋ ತೆಗಿತಿದ್ದಾರೆ.
ಆ ಜಾಗ ನಿಮಗಾಗಿ ಪ್ರತ್ಯೇಕವಾಗಿ ನಿರ್ಮಿಸಲಾಗಿದೆ.
ಹಾಕೊಳ್ಳಿ. ಚೆನ್ನಾಗಿದೆ.
ಯಾರು ಬೀಜ ಸುಟ್ಟಿದ್ದು? ಏ ಕೂತ್ಕೊಂಡು ನಿಂತ್ಕೊಳ್ಳೆ, ನಿಂತ್ಕ ನೀನು ಅವ್ರಿಗೆ ಕೊಡ್ಬೇಕಾರೆ.
ಅದ್ರಲ್ಲಿ ಆಫ್ ಮಾಡು.
ನೀನ್ ಏನ್ ವಿಡಿಯೋ ಮಾಡಿದ್ದೆ ನೀನು?
ಇಲ್ಲ, ಇದ್ರಲ್ಲಿ ಚೆನ್ನಾಗ್ ಬರ್ತಾ ಇದೆ.
ಇಲ್ಲ, ನಿಂತ್ಕೊಂಡು ಫೋಟೋಗಳು ತೆಗ್ಸ್ಕೊಬೇಕು.
ತಡಿ. ಹಾ, ಕವರ್ ಮಾಡಿದೀನಿ, ದಯವಿಟ್ಟು. ಹಾ ಸರಿ, ನಿನ್ ಚರಿ ಅವಳಿಗೆ ಕೊಡು.
ಏ, ಅಲ್ಲಿ ಹುಷಾರು, ಮಕ್ಕಳು ಹುಷಾರು.
ತಿನ್ಲಿ ತಿನ್ಲಿ ಬಿಡ.
ಬಿಗ್ ಬಾಸ್ ಹೇಳ್ತಾರೆ ಅಂತ.
ಉಫ್ ಮಾಡ್ಬಾರ್ದು, ಹಚ್ಬೇಕು ಯಾವಾಗ.
ಮನೆಯ ನಾಯಕನ ಕೋಣೆ. ಇಲ್ಲಿ ನಾನ್ ಕೂತು ಇವ್ರನ್ನೆಲ್ಲ ನಿಲ್ಲಿಸ್ಕೊಂಡಿರೋದಕ್ಕೆ ಅವ್ರು ಏನಾದ್ರೂ ಶಿಕ್ಷೆ ಕೊಟ್ರೆ ಅದನ್ನ ಅನುಭವಿಸೋದಕ್ಕೆ ನಾವು ತಯಾರಾಗಿದ್ದೀವಿ. ನಾವಿಲ್ಲೇ
ಇವನ್ ಏನ್ ಐಟಮ್ ಗುರು, ಹಿಡ್ಕೊಂಡ್ ಕೈ ನೋವು ಬಂತು.
ಪೋರ್ಟ್ರೇಟ್.
ಈಗೆಲ್ಲ ಸುಮ್ಮ ಹ್ಞೂ ಅಂದ.
ಬಂಗಾರಿ, ಕ್ರೀಮ್ ಜಾಸ್ತಿ ತಿನ್ಸ್ಬೇಡ, ಕ್ರೀಮ್ ಜಾಸ್ತಿ.
ಈ ಕಡೆ ಬರುವ.
ಓ, ನಾನು ಬುಟ್ಟೆ ಇದ್ದ ಕರೆಕ್ಟ್ ಅಲ್ವಾ ಅಂತ ನಾನು ಎಷ್ಟು ಹಾಕಿದ್ದೀನಿ. ನಾನು ಆಫ್ ಮಾಡಿದ್ರೆ ಮೊಬೈಲ್ ಕೈ ಕೊಟ್ಟ ನಾನು ಸುಮ್ಮನೆ ಹಿಡ್ಕೊಂಡಿರ್ತೀನಿ. ಅವ್ರು ಮೊಬೈಲ್ ಅಂದ್ರೆ ನೆನಪಾತು.
ಎಷ್ಟು
ಸರಿ ಬಂದ್ರ.
ಹೇಗೆ ಆಡ್ತೀವಿ
ಅಲ್ಲ, ಕೇಕ್ ಒಬ್ರಾದ್ರೂ ಫೋಟೋ ತಕ್ಕಂದ್ರ.
ಅದನ್ನ ಗಮನದಲ್ಲಿ ಇಲ್ಲಿ ಯಾವುದೇ ರೀತಿ ನಾಟಕ ಮಾಡಿದ್ರೆ ಆಟ ಆಡಿದ್ರೆ ಇದು ನನಗೆ ಬಯಸದೆ ಬಂದ ಭಾಗ್ಯ.
ನೀನು ಏನ್ ಮಾಡಿದೆ ಅಲ್ಲಿ? ನಾನು ಅದಕ್ಕೆ ತೆಗ್ದೆ ಅಂತ ತಿಳ್ಕೊಂಡು ಏನ್
ಇದನ್ನ ನಾನು ಬಯಸಲಿಲ್ಲ.
Happy happy happy
ಬಂದಿದ್ದನ್ನ ಒದೆಯುವಂತ ಮನಸ್ಥಿತಿ ನನಗಿಲ್ಲ.
ಹೆದ್ರ್ಕೊಬಿಟ್ಲು ನನ್ನ ಮಗಳು ನೋಡಿ.
ಏಕಾಏಕಿ ನೋಡ್ತಾರೆ.
ಆದ್ರೆ
ಯಾರು ಇಟ್ಟಿದ್ದರು?
ಕನ್ಸ್ಟ್ರಕ್ಷನ್ ಕೋಣೆಯಿಂದ ಏನು ಹೇಳಿ ಕಳಿಸಿಲ್ಲ?
ನನ್ನ ಪ್ರಕಾರ ನೀವು ಇಲ್ಲಿ ಬಂದಿದ್ದೀರ ಅನ್ನೋದಾದ್ರೆ ನಿಮಗೆ ಎಷ್ಟು ಸಲ್ಲತ್ತೋ ಇದು ಅವ್ರಿಗೂ ಅಷ್ಟೇ ಸಲ್ಲತ್ತೆ ಅನ್ನೋದನ್ನ ಹೇಳಿ ಕಳಿಸಿದ್ದಾರೆ ಅಂತ ಅನ್ಸುತ್ತೆ. ನೀವು ನಿಮ್ಮ ಅಧಿಕಾರ ಚಲಾಯಿಸಬಹುದು ಅನ್ನೋದನ್ನ ಹೇಳಿದ್ದಾರೆ.
ನಾವು ಪರದೆ ಎತ್ತಿದ ಕೂಡಲೇ ನಮ್ಮ ತಂಡದವರು ಎಲ್ಲರೂ ಹೋಗಿ ಅಲ್ಲಿ ಚರ್ಚೆ ಮಾಡಲು ನಿರ್ಮಿಸುತ್ತಾರೆ. ಅಲ್ಲಿ ಹೋಗಿ ನಮ್ಮ ಚರ್ಚೆಗಳನ್ನೆಲ್ಲ ಮಾಡಬೇಕು ಎಂದು ಹೇಳಿದ್ದಾರೆ ಅಲ್ಲವೇ? ಹೌದು.
ಏ, ಇವಳು ಆ ರೇಟು ಈ ರೇಟು ಎಲ್ಲ ತಗೋತಾಳೆ, ನಾವು ತಗೊಳ್ಳೋದು.
ತಲೆ ಇರಬೇಕಲ್ಲವೇ? ಬಂದವರೆಲ್ಲ ಕುಳಿತುಕೊಳ್ಳಲು ನಾಟಕವಿಲ್ಲವೇ?
ಏ, ತಡಿ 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 ತಡಿ, ಒಂದ್ ಸೆಕೆಂಡ್. ಹಾ.
ನಾವಿಲ್ಲೇ ಕೂತ್ಕೋತೀವಿ.
ಹೊಟ್ಟೆ.